ಅತ್ಯಂತ ಹಳೆಯ ಸ್ಮಶಾನದಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ಎಸ್, ಈ ಸ್ಮಶಾನಕ್ಕೆ ಬೇಕಾಗಿದೆ ಮೂಲಭೂತ ಸೌಕರ್ಯಗಳು. ಇದು ಅಂತಿಂತ ಸ್ಮಶಾನ ಅಲ್ಲ, ಮಾಜಿ ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ ಸಮಾಧಿ ಇರುವಂತಹ ಸ್ಮಶಾನ. ಬೆಂಗಳೂರಿನ ಕಲ್ಪಲ್ಲಿ ಸ್ಮಶಾನಕ್ಕೆ ಬೇಕಿದೆ ಮೂಲಭೂತ ಸೌಕರ್ಯಗಳು. ಮೂಲಭೂತ ಸೌಕರ್ಯಗಳಿಲ್ಲದೆ ಸ್ಮಶಾನದ ಸಿಬ್ಬಂದಿ ಪರದಾಡ್ತಾ ಇದ್ದಾರೆ. ಇತ್ತ ಶೌಚಾಲಯ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲ, ಸೂಕ್ತ ಆಸರೆ ಕೂಡ ಇಲ್ಲ ಇಲ್ಲಿನ ಸಿಬ್ಬಂದಿಗಳಿಗೆ. ಇನ್ನು ಶವದ ರಿಜಿಸ್ಟರ್ ಮಾಡೋ ಕಚೇರಿ ಸಂಪೂರ್ಣವಾಗಿ ಹಾಳಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನಿರ್ವಹಣೆಯಲ್ಲಿರುವ ಕಲ್ಪಲ್ಲಿ ರುದ್ರಭೂಮಿಯ ಪರಿಸ್ಥಿತಿ ಈ ರೀತಿಯಾಗಿದೆ. ಇಲ್ಲಿರುವ ನಲವತ್ತಕ್ಕೂ ಹೆಚ್ಚು ನೌಕರರು, ಅಂದ್ರೆ ನಲವತ್ತಕ್ಕೂ ಹೆಚ್ಚು ನೌಕರರಿದ್ದಾರೆ ಇಲ್ಲಿ. ಅವರಿಗೆ ಸರಿಯಾದಂತಹ ಮೂಲಭೂತ ಸೌಕರ್ಯಗಳೇ ಇಲ್ಲ. ಮಳೆ ಬಂದ್ರೆ ರಿಜಿಸ್ಟರ್ ಕಚೇರಿ ಪೂರ್ತಿ ಮಳೆ ನೀರು ಬಂದು ನಿಂತ್ಕೊಳ್ಳುತ್ತೆ. ಇನ್ನು ಕೂರೋಕ್ಕೂ ಕೂಡ ಆಗದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಮಳೆ ಬಂದ್ರೆ. ಇತ್ತ ಶೌಚಾಲಯ ಕೂಡ ಇಲ್ಲದೆ ಇಲ್ಲಿನ ನೌಕರರು ಪರದಾಟ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸ್ಮಶಾನದಲ್ಲಿ ಗುಂಡಿ ತೆಗೆಯೋ ನಲವತ್ತರಿಂದ ಐವತ್ತು ಮಂದಿಗೂ ಕೂಡ ಸರಿಯಾದಂತಹ ಮೂಲಭೂತ ಸೌಕರ್ಯಗಳಿಲ್ಲ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಒಂದಷ್ಟು ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಯಾವ ರೀತಿ ಇದೆ ಸ್ಮಶಾನದ ರಿಜಿಸ್ಟರ್ ಆಫೀಸ್ ಅನ್ನೋದರ ಕುರಿತಾಗಿ ನೀವು ನೋಡಬಹುದು. ಸರಿಯಾದಂತಹ ನೀರಿನ ವ್ಯವಸ್ಥೆ ಇಲ್ಲ, ಹಾಗೆ ಇಲ್ಲಿನ ಸಿಬ್ಬಂದಿಗೆ ಸೂಕ್ತ ಆಸರೆ ಕೂಡ ಇಲ್ಲ, ಶೌಚಾಲಯ ಇಲ್ಲ. ಹೀಗಾಗಿ ಇಲ್ಲಿನ ಸ್ಮಶಾನಕ್ಕೆ ಮೂಲಭೂತ ಸೌಕರ್ಯಗಳು ಬೇಕಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರ ಬರೆದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ ಅಂತ ಇಲ್ಲಿನ ಸಿಬ್ಬಂದಿಗಳು ಹೇಳ್ತಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಬಿಬಿಎಂಪಿ ನಿರ್ವಹಣೆಯಲ್ಲಿರುವಂತಹ ಕಲ್ಪಲ್ಲಿ ರುದ್ರಭೂಮಿಯ ಪರಿಸ್ಥಿತಿಯನ್ನ ನೋಡ್ತಾ ಇದ್ದೀವಿ. ರಿಜಿಸ್ಟರ್ ಕಚೇರಿಯನ್ನ ಕೂಡ ಗಮನಿಸಬಹುದು. ಯಾವುದೇ ಸೌಕರ್ಯಗಳಿಲ್ಲದೆ ಇಲ್ಲಿ ಪ್ರತಿನಿತ್ಯ ಹೇಗೆ ಸಿಬ್ಬಂದಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ, ಅಲ್ಲಿನ ನೌಕರರಿಗೆ ಏನ್ ಹೇಳ್ತಾರೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಾಲ, ಖಂಡಿತ ಬೆಂಗಳೂರಿನಲ್ಲಿ ಯಾವುದೇ ಒಂದು ಒಂದು ಕೆಲಸ ಮಾಡ್ಬೇಕಾದ್ರೆ ಅಥವಾ ಸರ್ಕಾರಿ ಕಚೇರಿಗಳಲ್ಲಿ ಪ್ರಮುಖವಾಗಿ ಬೇಕಿರುವಂತದ್ದೇ ಮೂಲಭೂತ ಸೌಕರ್ಯ. ಶೌಚಾಲಯ ಆಗ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಆಗ್ಬೋದು, ಅಲ್ಲಿ ನೆಲೆ ಅಂದ್ರೆ ಅಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಒಂದೊಳ್ಳೆ ಜಾಗ ಕೂಡ ಇರಬೇಕಾದ ಒಂದು ಪರಿಸ್ಥಿತಿ. ಆ ಪರಿಸ್ಥಿತಿ ಆ ಈ ಒಂದು ಪರಿಸ್ಥಿತಿ ಅಂದ್ರೆ ಇವಾಗ ನಾವೇನು ಒಂದು ಕಲ್ಪಲ್ಲಿ ಸ್ಮಶಾನದ ಸಂಬಂಧಪಟ್ಟಾಗ ಏನ್ ತೋರಿಸ್ತಾ ಇದೀವೋ, ಇಲ್ಲಿ ಬಿಬಿಎಂಪಿ ನಿರ್ವಹಣೆ ಮಾಡ್ತಿರುವಂತಹ ಪ್ರಮುಖವಾದಂತಹ ಒಂದು ಕಲ್ಪಲ್ಲಿ ಸ್ಮಶಾನ ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ಇತಿಹಾಸ ಜೊತೆಗೆ ಮಾಜಿ ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ ಇರುವಂತಹ ಈ ಒಂದು ಒಂದು ಸ್ಮಶಾನದ ಒಂದು ಪರಿಸ್ಥಿತಿ ನೋಡಿದ್ರೆ ಅಲ್ಲಿ ಆ ಪ್ರತಿಯೊಂದು ದೃಶ್ಯಗಳು ಕೂಡ ಸಾಕ್ಷಿ ಆಗ್ತಿದಾವೆ. ಜೊತೆಗೆ ಅಲ್ಲಿ ರಿಜಿಸ್ಟರ್ ಕಚೇರಿ ಏನಿದೆಯೋ ರಿಜಿಸ್ಟರ್ ಕಚೇರಿಯಲ್ಲಿ ಆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಸೂಕ್ತವಾದಂತಹ ಆ, ಇರುವ ಇರುವಂತದ್ದಕ್ಕೆ ಅಂದ್ರೆ ಏನಲ್ಲಿ ರಿಜಿಸ್ಟರ್ ಏನ್ ಕೆಲಸ ಮಾಡ್ತಾ ಇದ್ರು ಆಕೆ ಅಲ್ಲಿರುವಂತದಕ್ಕೂ ಕೂಡ ಸೂಕ್ತವಾದಂತಹ ಜಾಗ ಅಲ್ಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಬಿಲ್ಡಿಂಗ್ ಕೂಡ ಆ ಗೋಡೆಗಳೆಲ್ಲವೂ ಕೂಡ ಬಿರುಕು ಬಿಟ್ಟಿರುವಂತದ್ದು. ಪ್ರಮುಖವಾಗಿ ಮಹಿಳೆ ಅದೇ ಅಲ್ಲಿ ಸಿಬ್ಬಂದಿ, ಮಹಿಳಾ ಸಿಬ್ಬಂದಿ ಏನಿದ್ರು ಅವರಿಗೆ ಪ್ರಮುಖವಾಗಿ ಬೇಕಿರುವಂತದ್ದೇ ಶೌಚಾಲಯ. ಆ ಶೌಚಾಲಯ ನೋಡಿದ್ರೆ ಆ ಕಡೆ ಮುಖ ಮಾಡ್ಲಿಕ್ಕೂ ಕೂಡ ಆಗದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಒಂದು ಸಮಸ್ಯೆ ಸಂಬಂಧಪಟ್ಟಾಗೆ ಸಾಕಷ್ಟು ವರ್ಷಗಳಿಂದ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಬಿಬಿಎಂಪಿ ಅಧಿಕಾರಿಗಳಿಗೆ ಗಮನಕ್ಕೆ ತೆಗೆದುಕೊಂಡ್ರು ಕೂಡ ಆ ಆ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಲಿಕ್ಕೂ ಕೂಡ ಯಾವೊಬ್ಬ ಅಧಿಕಾರಿ ಕೂಡ ಮುಂದಾಗಿಲ್ಲ. ಜೊತೆಗೆ ಈ ಒಂದು ರಿಜಿಸ್ಟರ್ ಕಚೇರಿ ಜೊತೆಗೆ ಆ ಸಿಬ್ಬಂದಿಗೆ ಒಂದು ಸಮಸ್ಯೆ ಆದ್ರೆ ಅದರ ಒಳಗಡೆ ಇರುವಂತಹ ಸಿಬ್ಬಂದಿಗಳು ಕೂಡ ಬಿಬಿಎಂಪಿ ಅವರಿಗೆ ಸಂಬಳ ಕೂಡ ಆಗುತ್ತೆ. ಬಿಬಿಎಂಪಿ ಅಲ್ಲಿ ಅವರಿಗೆ ಸೂಕ್ತ ಸೂಕ್ತವಾದಂತಹ ಅಗತ್ಯ ಕ್ರಮಗಳನ್ನ ಪಾಲನೆ ಮಾಡ್ಬೇಕು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಹೇಳಿಕೆಗಳನ್ನ ಕೊಡ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಅಲ್ಲಿರುವಂತಹ ಸಿಬ್ಬಂದಿಗಳು ಕೂಡ ಕೆಲಸ ಮಾಡ್ತಾರೆ. ಸರಿಸುಮಾರು ಮೂವತ್ತು ನಲವತ್ತು ಸಿಬ್ಬಂದಿಗಳೇನಿದ್ರು ಬಿಬಿಎಂಪಿ ಸಂಬಳವನ್ನ ಕೊಡುತ್ತೆ. ಆದ್ರೆ ಆ ಸಂಬಳವನ್ನ ಪಡ್ತಿರುವಂತಹ ವ್ಯಕ್ತಿಗಳಿಗೆ, ಅಲ್ಲಿರುವಂತಹ ಸಿಬ್ಬಂದಿಗಳಿಗೆ ಜೊತೆಗೆ ಈ ಯಾವ್ದಾದ್ರು ಒಂದು ಮೃತಪಟ್ಟಂತ ಶವ ಏನಾದ್ರು ಬಂದ್ರೆ ಅದನ್ನ ಉಂಡಿ ಗುಂಡಿ ತೆಗೆಯುವಂತ ಸಿಬ್ಬಂದಿಗಳಿರ್ತಾರೆ, ಅವ್ರಿಗೆ ಯಾರಿಗೂ ಕೂಡ ಸೂಕ್ತವಾದಂತಹ ಅಲ್ಲಿ ನೆಲೆ ನಿಲ್ಲಕ್ಕೂ ಕೂಡ ಒಂದು ವ್ಯ- ವ್ಯವಸ್ಥಿತವಾದಂತಹ ಕೆಲಸ ಕೂಡ ಬಿಬಿಎಂಪಿ ಮಾಡಿಲ್ಲ.
Okay
ಪರ್ಯಾಯ ವ್ಯವಸ್ಥೆ ಆ ಮು- ಸ್ವತಃ ಅವರೇ ಮಾಡ್ಕೊಳ್ತಾ ಇದ್ರೆ ಕುಡಿಯುವ ನೀರಿಲ್ಲ, ಇರುವಂತದಕ್ಕೆ ವಾಸ ಮಾಡ್ಲಿಕ್ಕೆ ಜಾಗ ಇಲ್ಲ ಸೇರಿದಂತೆ ಸಾಕಷ್ಟು ಸಮಸ್ಯೆಗಳು ಇಲ್ಲಿ ಉದ್ಭವ ಆಗ್ತಿದ್ರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಬೈಯಪ್ಪನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿರುವಂತಹ ಒಂದು ಬಿಬಿಎಂಪಿ ಕಚೇರಿಗಳಿಂದ ಅವೆಲ್ಲ ಅವೆಲ್ಲವೂ ಕೂಡ ಅಧಿಕಾರಿಗಳು ಮೌನ ವಹಿಸಿರುವಂತದ್ದು. ಈಗಿದ್ದು ಕೂಡ ಪ್ರತಿನಿತ್ಯ ಎಂಟತ್ತು ಮೃತಪಟ್ಟ ಶವ ಶವಗಳು ಬರ್ತವೆ. ಅವೆಲ್ಲವನ್ನೂ ಕೂಡ ಸೂಕ್ತ ರೀತಿಯಲ್ಲಿ ಆ ಪ- ಪೂರ್ತಿ ಪ್ರಮಾಣದ ಕೆಲಸವನ್ನ ಮುಗಿಸಿ ಕೊಡುವಂತದ್ದೇ ಈ ಸಿಬ್ಬಂದಿಗಳು.
yes
ಆದ್ರೆ ಈ ಸಿಬ್ಬಂದಿಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಮೌನ ವಹಿಸಿರುವಂತದ್ದು, ಅಗತ್ಯ ಕ್ರಮಗಳನ್ನ ಯಾಕೆ ತೆಗೆದುಕೊಳ್ತಾ ಇಲ್ಲ, ಜೊತೆಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕಾಗಿದ್ದಂತಹ ಪಾಲಿಕಾ ಅಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ ಎನ್ನುವಂತ ಸದ್ಯ ಇಲ್ಲಿ ಪ್ರಶ್ನೆ ಮಾಡ್ತಿರುವಂತದ್ದು Madhumala.
yes thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
ನನಗೆ ಯಾರು ಬಂದ್ರು ಎಲ್ಲರೂ ಈಕ್ವಲ್ಲೇ. ನನಗೇನಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.